ಎಲ್ರಿಗೂ ನಮಸ್ಕಾರ. ನಿನ್ನೆ ಭೀಮನ ಅಮಾವಾಸ್ಯೆ ಆಯಿತು. ಇನ್ನು ಇವತ್ತಿಂದ ಆಷಾಢ ಕಳೆದು ಶ್ರಾವಣ ಶುರುವಾಯಿತು. ಶ್ರಾವಣ ಮಾಸ ಶುರುವಾಯಿತು ಅಂತಂದರೆ ಹಬ್ಬದ ಸೀಸನ್ ಶುರು ಅಂತಲೇ ಅರ್ಥ. ಇನ್ನು ದೀಪಾವಳಿ ಕಳೆಯೋವರೆಗೂ ಸಾಲು ಸಾಲು ಹಬ್ಬಗಳ ರಾಶಿನೇ ಬಂದಿರುತ್ತೆ. ನಮ್ಮನೆಯಲ್ಲಿ ನನಗೆ ಹಬ್ಬ ಮಾಡೋದು ಅಂದ್ರೇ ಒಂದು ಸಂಭ್ರಮ. ಸಂಪ್ರದಾಯವಾಗಿ ಹಬ್ಬ ಆಚರಿಸೋದು ಅಂದರೆ ನನಗಂತೂ ತುಂಬಾ ಇಷ್ಟ. ನಮ್ಮನೆಯಲ್ಲಿ ನಾನು ಯಾವ ಹಬ್ಬನೂ ಮಿಸ್ ಮಾಡೋದಕ್ಕೆ ಇಷ್ಟನೇ ಪಡೋದಿಲ್ಲ. ಎಲ್ಲ ಹಬ್ಬನೂ ಎಲ್ಲರೂ ಸೇರಿ ಖುಷಿಯಿಂದ ಆಚರಣೆ ಮಾಡ್ತೀವಿ. ಇನ್ನು ಇವತ್ತಿನ ವಿಷಯಕ್ಕೆ ಬರೋದಾದರೆ, ಇವತ್ತು ನನಗೆ 4ನೇ ವಾರದ ವೈಭವಲಕ್ಷ್ಮಿ ವ್ರತ. ಅದರ ಜೊತೆಗೆ ನಾನು ನಮ್ಮ ಊರಿನ ಅಮ್ಮನವ್ರ ದೇವಸ್ಥಾನದಲ್ಲಿ ನಿಂಬೆಹಣ್ಣಿನ ದೀಪ ಕೂಡ ಶುಕ್ರವಾರ ಶುಕ್ರವಾರ ರಾಹುಕಾಲದಲ್ಲಿ ಹಚ್ಚೋದ್ರಿಂದ ಇದು ಕೂಡ ನನಗೆ 4ನೇ ವಾರ ಅಂತಲೇ ಹೇಳ್ಬೋದು. ಹಾಗಾಗಿ ಇವತ್ತು ರಾಹುಕಾಲದಲ್ಲಿ ಅಮ್ಮನವ್ರ ದೇವಸ್ಥಾನದಲ್ಲಿ ನಿಂಬೆಹಣ್ಣಿನ ದೀಪನ, ಅಂದರೆ 4 ನಿಂಬೆಹಣ್ಣಲ್ಲಿ 8 ದೀಪಗಳನ್ನ ಅಮ್ಮನವ್ರಿನ ದೇವಸ್ಥಾನದಲ್ಲಿ ಹಚ್ಚಿ ಬಂದು ವೈಭವಲಕ್ಷ್ಮಿ ಕಲಶನ ಸಿದ್ಧತೆ ಮಾಡಿದೆ. ನಿನ್ನೆ ಅಮಾವಾಸ್ಯೆ ಆಗಿದ್ದ ಕಾರಣ ಭೀಮನ ಅಮಾವಾಸ್ಯೆ ಕಲಶ ಕೂಡ ನಾನು ಕದಲಿಸಿರ್ಲಿಲ್ಲ. ಇವತ್ತು ಶುಕ್ರವಾರ ಯಾವ ಕಲಶನೂ ತೆಗೆಯೋ ಹಾಗಿಲ್ಲ. ಹಾಗಾಗಿ ನಾಳೆ ಶನಿವಾರ ಆಗಿರೋದ್ರಿಂದ ನಾಳೆ ಭೀಮನವಾಸೆ ಕಲಶನ ತೆಗೆಯೋಣ ಅಂದ್ಬಿಟ್ಟು ಇವತ್ತು ಜ್ಯೋತಿರ್ಭೀಮೇಶ್ವರನ ಕಲಶಕ್ಕೂ ಕೂಡ ದೀಪ ಹಚ್ಚಿ ಪೂಜೆ ಮಾಡಿ ನಂತರ ವೈಭವಲಕ್ಷ್ಮಿ ಪೂಜೆಗೆ ಬಂದೆ. ಈ ಸಲ ನಾನು ಎಂದಿನಂತೆ ವೈಭವಲಕ್ಷ್ಮಿನ ಇಟ್ಟು ಪೂಜೆ ಮಾಡೋ ಜಾಗದಲ್ಲಿ ಜ್ಯೋತಿರ್ಭೀಮೇಶ್ವರ ಸ್ಥಾಪನೆ ಆಗಿತ್ತು. ಹಾಗಾಗಿ ದೇವ್ರ ಮನೆಯಲ್ಲೇ ಇನ್ನೊಂದು ಕಡೆಯಲ್ಲಿ ವೈಭವಲಕ್ಷ್ಮಿ ಕಲಶ ಸ್ಥಾಪನೆ ಆಯಿತು. ಪೂಜೆಗೆ ಎಲ್ಲನೂ ಅಣಿ ಮಾಡಿಕೊಂಡು ದೀಪ ಹಚ್ಚಿ ಈಗ ನಾನು ಪೂಜೆನ ಶುರು ಮಾಡಿದೆ. ಇವತ್ತು ಪೂಜೆ ಮಾಡೋದಕ್ಕೂ ಕಷ್ಟ ಆಗಲಿಲ್ಲ, ಪೂಜೆಗೆ ಅಣಿ ಮಾಡ್ಕೊಳ್ಳೋದಕ್ಕೂ ಕಷ್ಟ ಆಗಲಿಲ್ಲ, ಮತ್ತು ಯಾವುದೂ ಲೇಟು ಕೂಡ ಆಗಲಿಲ್ಲ. ಯಾಕಂದರೆ ಇವತ್ತು ಬೆಳಗ್ಗೆನೆ ಪಾಪುನ ಅಪ್ಪ ಬಂದು ಕರ್ಕೊಂಡು ಹೋಗಿದ್ರು. ಪಾಪು ಇವತ್ತು ಅವ್ರ ಅಜ್ಜನ ಮನೆಯಲ್ಲೇ ಸಂಜೆವರೆಗೂ ಆಟ ಆಡ್ಕೊಂಡಿದ್ದ. ಹಾಗಾಗಿ ನಾನು ಕೂಡ ಬೇಗ ಬೇಗ ಎಲ್ಲ ಸಿದ್ಧತೆ ಮಾಡಿಕೊಂಡು ವೈಭವಲಕ್ಷ್ಮಿ ವ್ರತನ 4ನೇ ವಾರದನ್ನು ಪರಿಪೂರ್ಣ ಮಾಡೋಣ ಅಂತ ಬೇಗನೆ ಪೂಜೆ ಮಾಡಿದೆ. ಮಹಾಮಂಗಳಾರತಿ ಆಯಿತು. ನಮ್ಮನೆಯವರು ಇದ್ದರು, ಅವ್ರಿಗೂ ಕರೆದು ಮಂಗಳಾರತಿ ಕೊಟ್ಟು ನಾನು ಆರತಿ ತಗೊಂಡೆ. ಮೊನ್ನೆ ನಾವು ಸತ್ಯನಾರಾಯಣ ಸ್ವಾಮಿ ವ್ರತ ಮಾಡಿದ್ರಿಂದ ಆ ಕಲಶ ಕೂಡ ಕದಲಿಸಿರ್ಲಿಲ್ಲ. 5ನೇ ದಿನ ಅಂದರೆ ಭಾನುವಾರ ಕಲಶ ಕದಲಿಸ್ಬೇಕು, ಅಲ್ಲಿವರೆಗೂ ಸ್ವಾಮಿ ಪೂಜೆನೂ ನಡೀತಾ ಇರಬೇಕು. ಹಾಗಾಗಿ ವೈಭವಲಕ್ಷ್ಮಿ ಪೂಜೆ ಆಗ್ತಿದ್ದಂಗೆನೆ ಸತ್ಯನಾರಾಯಣ ಸ್ವಾಮಿ ಸ್ಥಾಪನೆ ಆಗಿದ್ದ ಕಲಶದ ಹತ್ರ ಬಂದೆ. ಅಲ್ಲಿ ಕೂಡ ಸ್ವಾಮಿಗೆ ಧೂಪ ದೀಪ ನೈವೇದ್ಯ ಇಟ್ಟು ಮಂಗಳಾರತಿ ಮಾಡಿ ಪೂಜೆ ಮಾಡಿದೆ. ಇವತ್ತು ನಾನು ವೈಭವಲಕ್ಷ್ಮಿ ನೈವೇದ್ಯಕ್ಕೆ ರವೆ ಹಲ್ವ ಮಾಡ್ಕೊಂಡಿದ್ದೆ. ವೈಭವಲಕ್ಷ್ಮಿ ಪೂಜೆನಲ್ಲಿ ಆಡಂಬರ ಬೇಕಿಲ್ಲ, ವೈಭವವಾಗಿ ನಡೆದ್ರೆ ಆಯಿತು. ಹಾಗಾಗಿ ಮಾತೆ ಲಕ್ಷ್ಮಿಗೆ ಯಾವ ಸಿಹಿ ತಿಂಡಿನಾದರೂ ನೈವೇದ್ಯಕ್ಕೆ ಭಕ್ತಿಯಿಂದ ಇಡ್ಬೋದು. ಇವತ್ತು ನಾನು ರವೆನ ತುಪ್ಪದಲ್ಲಿ ಹುರಿದು ಹಾಲು ಸಕ್ಕರೆ ಎಲ್ಲ ಸೇರಿಸಿ ಹಲ್ವ ಥರ ಮಾಡಿ ನೈವೇದ್ಯ ಮಾಡಿದೆ. ನಮ್ಮೂರ ಕಡೆಗಳಲ್ಲೆಲ್ಲ ರಾಮಂದಿರದಲ್ಲಿ ರಾಮದೇವ್ರ ಪ್ರಸಾದ ಅಂತ ಇದನ್ನು ಶ್ರೇಷ್ಠವಾಗಿ ನೈವೇದ್ಯಕ್ಕೆ ಇಡ್ತಾರೆ. ಇವತ್ತು ಅದನ್ನೇ ನಾನು ಮನೆಯಲ್ಲಿ ನೈವೇದ್ಯಕ್ಕೆ ತಯಾರಿ ಮಾಡಿ ಲಕ್ಷ್ಮೀ ಪೂಜೆನಲ್ಲೂ ನೈವೇದ್ಯ ಮಾಡಿ ಹಾಗೆಯೇ ಶ್ರೀ ಸತ್ಯನಾರಾಯಣ ಸ್ವಾಮಿಗೂ ಅದನ್ನೇ ನೈವೇದ್ಯಕ್ಕಿಟ್ಟೆ. ಇವತ್ತು ನಮ್ಮನೆಯವರು ಎಲ್ಲೂ ಹೊರಗಡೆ ಹೋಗಿರಲಿಲ್ಲ, ಮನೆಯಲ್ಲೇ ಇದ್ದರು. ಹಾಗಾಗಿ ನೈವೇದ್ಯ ಆಗ್ತಿದ್ದಂಗೆ ಮಹಾ ಮಂಗಳಾರತಿ ಮಾಡಿದೆ. ಅವ್ರಿಗೂ ಕೂಡ ಆರತಿ ಕೊಟ್ಟು ನಾನು ಆರತಿ ತಗೊಂಡು ಹೊಸ್ಲು ಪೂಜೆ ಹಾಗೆ ತುಳಸಿ ಪೂಜೆ ಮಾಡಿ ಇವತ್ತಿನ ಬೆಳಗಿನ ಪೂಜೆನ ಸಮಾಪ್ತಿ ಮಾಡಿದೆ. ಸಂಜೆಗೆ ದೇವ್ರ ದೀಪ ಹಚ್ಚಿದಾಗ ವೈಭವಲಕ್ಷ್ಮಿ ವ್ರತ ಕಥೆನ ಓದ್ಬಿಟ್ಟು ಪುಟ್ಟದಾಗಿ ಒಂದು ಮಂಗಳಾರತಿ ಮಾಡಿ ವೈಭವಲಕ್ಷ್ಮಿ ಕಲಶನ ಸಲ್ಲಿಸಿದ್ರೆ ನಾಲ್ಕನೇ ವಾರದ ವೈಭವಲಕ್ಷ್ಮಿ ವ್ರತ ಪೂರ್ತಿಯಾಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.